Well hit. Away it goes. Is a ridiculous.
That's gone a long way.
Oh, look at
ಹಲವು ಇತಿಹಾಸಗಳನ್ನ ಸೃಷ್ಟಿಸಿದ T twenty two thousand twenty four ಆಸ್ಟ್ರೇಲಿಯಾದ ಸೋಲಿಸಿ ಸೆಮಿಫೈನಲ್ಗೆ ಕಾಲಿಟ್ಟ ಇಂಡಿಯಾ. ಹಿಟ್ಮ್ಯಾನ್ ರೋಹಿತ್ ತೊಂಬತ್ತೆರಡು ರನ್ಗಳನ್ನ ಗಳಿಸಿದ್ರೆ
Four more. It for six. This one connects dramatically. The sound of the bat, it doesn't matter whether you're hitting him. Now what, inside out. This is sheer, might have held up in the wind.
ಮೂರು ವಿಕೆಟ್ ಅನ್ನ ಕಬಳಿಸಿದ್ದಾರೆ ಹರ್ಜಿತ್ ಸಿಂಗ್. ಆಸ್ಟ್ರೇಲಿಯಾ ಸೆಮಿಫೈನಲ್ ಇಂದ ಗೆಟ್ ಔಟ್, ಅಫ್ಘಾನಿಸ್ತಾನಕ್ಕೆ ಐತಿಹಾಸಿಕ ಗೆಲುವಿನ ಕಿಟ್ಟ. ಟಿ ಟ್ವೆಂಟಿ ಇತಿಹಾಸದಲ್ಲಿ ಮೊದಲ ಬಾರಿಗೆ ಸೆಮಿಫೈನಲ್ಗೆ ಕಾಲಿಟ್ಟಿದೆ ಅಫ್ಘಾನಿಸ್ತಾನ, ಅದು ಸೊಕ್ಕಿನ ಆಸ್ಟ್ರೇಲಿಯಾದ ಎದುರು. ಇನ್ನ ರಹಮನುಲ್ಲಾ ಗುರ್ಬಾಜ್ನ ತಾಳ್ಮೆಯ ರೋಚಕ ಬ್ಯಾಟಿಂಗ್, ಅದ್ಭುತ ಬೌಲಿಂಗ್. ಇನ್ನ ನಾಲ್ಕು ವಿಕೆಟ್ ಅನ್ನ ಕಬಳಿಸಿ ಹತ್ತೊಂಬತ್ತು ರನ್ ಗಳಿಸಿದಂತಹ ರಾಶಿದ್ ಖಾನ್ ರವರ ಆಟ. ನಬಿಯುಲ್ಲಾ ಖಾನ್ ಕೂಡ ನಾಲ್ಕು ವಿಕೆಟ್ ಅನ್ನ ಕಬಳಿಸಿ ತಂಡಕ್ಕೆ ರೋಚಕ ಜಲವನ್ನ ತಂದುಕೊಟ್ಟಿದ್ದಾರೆ.
Was very good with the ball. Edge. Bowling! Back to back for Rashid. You can't pick the googly. Tried to go across the line. Harissa. Paper hamstrings, but a golden arm.
I just.
ಆಸ್ಟ್ರೇಲಿಯಾವನ್ನ ಬಗ್ಗು ಬಡ್ದಿದೆ ಅಫ್ಘಾನಿಸ್ತಾನ. ಇನ್ನು ಇಡೀ ಟೀಮ್ನ ಹೋಸ್ಟ್ ಮಾಡಿದಂತಹ, ಇಡೀ ಮ್ಯಾಚ್ನ ಹೋಸ್ಟ್ ಮಾಡಿದಂತಹ ತವರು ತಂಡಗಳಾದ ವೆಸ್ಟ್ ಇಂಡೀಸ್ ಮತ್ತು ಅಮೆರಿಕ ಇವೆರಡು ಕೂಡ ಈಗ T twenty two thousand twenty four ನಿಂದ ಹೊರಗುಳಿತಾ ಇವೆ. ನಾಳೆ ಇಪ್ಪತ್ತಾರು, ಹೌದು, ಜುಲೈ ಇಪ್ಪತ್ತಾರನೇ ತಾರೀಕಿಗೆ ಮೊದಲ T twenty semifinal of two thousand twenty four ನಡೀತಾ ಇದೆ. ಅದು ಸೌತ್ ಆಫ್ರಿಕಾ ಮತ್ತು ಅಫ್ಘಾನಿಸ್ತಾನಗಳ ಮಧ್ಯೆ. ಏನೋ ಇದು ಇದು ಈ ದಿನದ ಈ ಮ್ಯಾಚ್ನ ರೋಚಕ ಅಪ್ಡೇಟ್ಸ್ ಆಗಿದ್ರೆ, ನಾಳೆ ನಡೀತಕ್ಕಂತಹ ಸೆಮಿಫೈನಲ್ ಇನ್ಯಾವ ರೀತಿ ರೋಚಕತೆನ ಹುಟ್ಟಾಕುತ್ತೆ? ಹಾಗಾದ್ರೆ ಈ ಬಾರಿ T twenty two thousand twenty four ನ ಕಪ್ ಹಿಡಿಯೋರು ಯಾರು? ಕಾದ್ ನೋಡ್ಬೇಕಾಗಿದೆ.
Well hit. Away it goes.
That's gone a long way.
Oh, look.